ವಕ್ಫ್ ಅಂತ ಹೇಳಿದ್ರೆ ಒಂದು ಎಲ್ಲ ಮುತ್ವಲ್ಲಿಗಳಿಗೆ ಒಂದು ಆಯ್ಕೆ ಮಾಡಿ, ಮುತ್ವಲ್ಲಿಗಳಿಗೆ ಆಯ್ಕೆ ಮಾಡಿ ಅದರಲ್ಲಿ ಒಂದು ಎರಡು ಮುತ್ವಲ್ಲಿಗಳಿಗೆ ಮುಖ್ಯವಾಗಿ ಒಂದು ಆಯ್ಕೆ ಮಾಡುವಂಥದ್ದು ಇದು ಚುನಾವಣೆ ಆಗಿರ್ತದೆ. ಈ ಚುನಾವಣೆ ಉದ್ದೇಶ ಏನಪ್ಪಾ ಅಂತೇಳಿ ಎಲ್ಲ ಅಲ್ಪಸಂಖ್ಯಾತರ ಮುಸಲ್ಮಾನರ ಉದ್ದೇಶ ಒಂದೇ. ಮುಂದಿನ ದಿನದಲ್ಲಿ ಈ ವಕ್ಫ್ ಅನ್ನುವಂಥದ್ದು, ವಕ್ಫ್ ಮೀನ್ ದಾನ, ವಕ್ಫ್ ಮೀನ್ ದಾನ ಅಂದರೆ ನಮ್ಮ ಹಿರಿಯರು, ಪೂರ್ವ ಹಿರಿಯರು ಏನು ವಫ್ ಅನ್ನುವಂಥದ್ದು ಒಂದು ಪದ ಇದೆಯಲ್ಲ, ವಫಿಗೆ ಒಂದು ಅವ್ರದ್ದು ಜಮೀನು ಅಥವಾ ಬಿಲ್ಡಿಂಗು ಅಥವಾ ಏನಿದ್ರು ಕೂಡ ಆ ಕಾಲದಲ್ಲಿ ನೂರಾರು ವರ್ಷ ಕಾಲದಲ್ಲಿ ಹಿಂದೆ ಅವರು ಕೊಟ್ಟಿರುವಂಥದ್ದು. ನೂರಾ ನೂರು ನೂರಾರು ವರ್ಷ ಅಲ್ಲ, ಒಂದು ನೂರು ವರ್ಷ ನೂರು ವರ್ಷ ಆಗಿರ್ಬೋದು, ಒಂದು ನೂರು ವರ್ಷ ಅಂತ ಇಟ್ಕೊಳ್ಳಿ ಸ್ವತಂತ್ರದ ತದನಂತರ ವಫಿಗೆ ಒಂದು ದಾನ ಮಾಡಿ. ವಫ್ ಏನಪ್ಪಾ ಅಂತ ಹೇಳಿದ್ರೆ ಇದರಲ್ಲಿ ಮುಖ್ಯವಾಗಿ ವಫಿನಲ್ಲಿ ಬಡವರು ಆದ್ಯತೆ ಜಾಸ್ತಿ ಇರುತ್ತೆ. ವಫ್ನಲ್ಲಿ ಇರ್ತಕ್ಕಂಥ ಜಮೀನುಗಳಲ್ಲಿ ಏನೋ ಒಂದು ಕಟ್ಟಡ ಕಟ್ಟಿದ್ರು, ಏನೋ ಒಂದು ಬಿಲ್ಡಿಂಗ್ ಕಟ್ಟಿದ್ರು, ಅದರಲ್ಲಿ ಮಳಿಗೆಗಳು ಮಾಡಿದ್ರು.
दूसरा क्या हमारा इलेक्शन हो रही, पोलिंग हो रही है वक्फ बोर्ड मेंबर्स के लिए।
ಮಾಡಿ ಬೇರೆ
दो मेंबर्स में चुने जाएंगे। अभी जो है छः कैंडिडेट्स हैं, दो मेंबर्स चुने जाएंगे इसमें। ये सिर्फ मुतवली जो रजिस्टर्ड ऑलरेडी हैं, जिनके जिनके इदारों की इनकम एक लाख से ज़्यादा है, उन लोगों की एक लिस्ट बनाई गई, वोटर लिस्ट है, उनका पोलिंग हो रहा है। चार जगह पोलिंग हो रही है यहाँ कर्नाटका में। अच्छे खासे काबिल कबूल कैंडिडेट्स कंटेस्ट किए हैं। मुतवली से यही गुजारिश करना चाहते हैं कि हंड्रेड परसेंट पोलिंग कीजिए। एक हज़ार चालीस पर एक हज़ार उनचास वोट्स हैं, हो सके तो उतने भी चलाने की कोशिश कीजिए, इसलिए कि सब लोग अभी यहाँ हैं, हाजिर हैं।
Chitradurga ex D W C member, present labour cell district Congress secretary. ನಾನು ನಾನು ಹೇಳೋದೇನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅಲ್ಲಿ ವಕ್ಫ್ ಬೋರ್ಡಿನ ಎಲೆಕ್ಷನ್ ನಡೀತಿದೆ. ಸಾವಿರದ ನಲವತ್ತೊಂಬತ್ತು ವೋಟ್ ಇದಾವೆ ನಮ್ಮ ರಾಜ್ಯದಲ್ಲಿ. ನಾಲ್ಕು ಡಿವಿಷನ್ ಅಲ್ಲಿ ವೋಟ್ ನಡೀತಿದೆ: ಬೆಂಗಳೂರು, ಗುಲ್ಬರ್ಗ, ಬೆಳಗಾವಿ, ಮೈಸೂರು. ಈ ನಮ್ಮ ಅಪೇಕ್ಷೆ ಏನಪ್ಪಾ ಅಂದ್ರೆ, ಈ ಬರ್ತಕ್ಕಂಥ ದಿನಗಳಲ್ಲಿ ಆರಿಸಿ ಬರೋ ಅಭ್ಯರ್ಥಿಗಳು ದೇವರನ್ನು ಆತ್ಮ ಸಾಕ್ಷಿಯಾಗಿ ಒಪ್ಪಿ ಅವರು ಇಲ್ಲಿ ಗೆಲ್ ಬರಬೇಕು. ಗೆಲ್ ಬಂದ್ಬಿಟ್ಟು ವಕ್ಫ್ ಬೋರ್ಡಿನ ಪ್ರತಿಯೊಂದು ಕಾನೂನನ್ನು ಮುಸಲ್ಮ ಅಲ್ಪಸಂಖ್ಯಾತರಿಗೆ ಅನುಗುಣವಾಗುವ ರೀತಿಯಲ್ಲಿ ಅಳವಡಿಸಿಕೊಂಡು ಅವರು ಅಲ್ಪಸಂಖ್ಯಾತರಿಗೆ ಒಂದು ಒಳ್ಳೆ ನಿರ್ಧಾರಕ್ಕೆ ಬರಂಗೆ ಮಸೀದಿಗಳಾಗಲಿ, ಖಬ್ರಸ್ಥಾನಗಳಾಗಲಿ, ಆಮೇಲೆ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳನ್ನು ಮಾಡಿಕೊಡ್ಬೇಕಂತ ನನ್ನೊಂದು ಅಪೇಕ್ಷೆ ಇದೆ.
ಬೋರ್ಡಿನ ಅನೇಕ ಸಮಸ್ಯೆಗಳನ್ನ ಈ ದೇಶದಲ್ಲಿ ಹುಟ್ಟಾಕ್ತಾ ಇದ್ದಾರೆ. ಈ ವಕ್ಫ್ ಬೋರ್ಡಿನ ಆಸ್ತಿಗಳು ಸಂರಕ್ಷಣೆ ಮಾಡುವ ದಿಶೆಯಲ್ಲಿ ಕೆಲಸ ಮಾಡೋರಿಗೆ ಆಯ್ಕೆ ಮಾಡಬೇಕು. ಹಾಗೂ ಬಡ ಮುಸ್ಲಿಂ ಆ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಹಾಯ ಆಗುವಂತ ಒಬ್ಬ ಅಭ್ಯರ್ಥಿಗೆ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಬಂದಿದ್ದೀವಿ. ಇವತ್ತು ಆ ದಿಶೆಯಲ್ಲಿ ಕೆಲಸ ನಡೀತಾ ಇದೆ. ಧನ್ಯವಾದಗಳು.
ಚುನಾವಣೆ ಅದರದಿಂದ ನಾವು ಹರಿಹರ ತಾಲೂಕು ನಗರಸಭಾ ಸದಸ್ಯರನ್ನಾಗಿ ಎಂ ಆರ್ ಮುಜಮ್ಮಿಲ್ ಅಂತ ಹೇಳಿ ನಾವು ಸಜ್ಜಾದೆ ನಶೀನ್ ಅವರು ಗುಲ್ಬರ್ಗ ಅವರಿಗೆ ವೋಟ್ ಮಾಡ್ತಾ ಇದ್ದೀವಿ. ನಾವು ಒಂದು ಎಂಟು ಹತ್ತು ದಿವಸದಿಂದ ಪ್ರಯತ್ನ ಮಾಡಿದ್ದೀವಿ. ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಗೆದ್ದಿದ ನಂತರ ನಮಗೆ ಈ ಕರ್ನಾಟಕದಲ್ಲಿ ವಕ್ಫ್ ಬೋರ್ಡ್ ಕೆಲಸ ಮಾಡ್ತಾರೆ. ಮುಸ್ಲಿಂ ಬಾಂಧವರಿಗೆ ಅದು ಒಂದು ಹೆಸರನ್ನು ತರ್ತಾರಂತ ನಮಗೆ ನೂರಕ್ಕೆ ನೂರು ಭರವಸೆ ಇದೆ.
ಅಂಜುಮನ್ ಇಸ್ಲಾಂ ಅಧ್ಯಕ್ಷರಾದಂತಹ ದಾದು ಸೇಠ್ರವರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಬಂದಿದ್ದೇವೆ. ನಮ್ಮ ಪ್ರಥಮ ಪ್ರಾಶಸ್ತ್ಯದ ಓಟನ್ನು ಕ್ರಮ ಸಂಖ್ಯೆ ಆರರಲ್ಲಿ ಸ್ಪರ್ಧಿಸಿರುವಂತಹ ಗುಲ್ಬರ್ಗಾದ ಹಜರತ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೈನಿ ಸಜ್ಜಾದೆ ನಶೀನ್ ಗುಲ್ಬರ್ಗಾ ಇವರಿಗೆ ನೀಡಲು ನಾವು ಬಂದಿದ್ದೇವೆ. ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಮುಖಾಂತರ ಸುಮಾರು ಲಕ್ಷಾಂತರ ಜನರನ್ನು ವಿದ್ಯಾದಾನ ಮಾಡಿರುವಂತಹ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಬಂದಿದ್ದಾರೆ.